ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಚುರುಮುರಿ ಸೂಸ್ಲ ಮಾಡತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವು ಮಂಡಕ್ಕಿಯಿಂದನೇ ಎಷ್ಟೊಂದು ಐಟಮ್ಸ್ನ ಮಾಡ್ತೀವಿ, ಅದ್ರಾಗ ಸೂಸ್ಲ ಒಂದು ಐಟಮ್ ಅಂತ ಹೇಳ್ಬೋದು. ಏನಿಲ್ಲ, ಈಸಿಯಾಗಿ ಒಂದು ಐದು ನಿಮಿಷಕ್ಕೆಲ್ಲ ರೆಡಿ ಮಾಡ್ಕೋಬೋದು. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ವೆ ಹಾಕಿ ಅದು ಚಟಪಟ ಅಂದಮೇಲೆ ಸೇಮ್ ಆಲ್ಮೋಸ್ಟ್ ನಮ್ಮೆಲ್ಲ ಒಗ್ಗರಣೆಗಳು ಸೇಮೇ ಇರುತ್ತೆ. ಇದು ಅದೇ ರೀತಿ ಅವಲಕ್ಕಿ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಚುರುಮುರಿ ಸೂಸ್ಲ ಮಾಡೋದು. ಇನ್ನೊಂದು ಸ್ವಲ್ಪ ವಿಡಿಯೋಗಳು ಒಂದೊಂದು ದಿನ ಡಿಲೇ ಆಗತ್ತವ, ಯಾಕಂದರೆ ಇವಾಗ ಶಿವರಾತ್ರಿ ಬಂದಿದ್ದರಿಂದ ಸ್ವಲ್ಪ ಮನೆ ಕ್ಲೀನಿಂಗು ಅದು ಮಾಡಬೇಕಿತ್ತು. ಹಾಗಾಗಿ ಇವಾಗ ಮೆಣಸಿನ್ಕಾಯಿ ಹಾಕಿದ ಮೇಲೆ ಈರುಳ್ಳಿ ಹಾಕಿ ಅದನ್ನು ಬ್ರೌನ್ ಬರುತ್ತನ, ಬ್ರೌನ್ ಕಲರ್ ಆಗುತ್ತನ ಫ್ರೈ ಮಾಡಬೇಕು. ಯಾಕಂದ್ರೆ ಮನ್ಯಾಗ ಇರ್ತೀವಿ ಅಂದ್ರೆ ಒಂದಿಲ್ಲ ಒಂದು ಕೆಲಸಗಳು ನಮ್ಮ ಇದ್ದೇ ಇರ್ತಾವೆ. ಯಾಕಂದ್ರೆ ನಾನು ಅದ್ರಾಗ ಟ್ಯೂಷನ್ನು ಮಾಡೋದ್ರಿಂದ ನನಗೆ ಸಾಯಂಕಾಲ ಅಂತೂ ಕ್ಲೀನ್ ಮಾಡೋಕ್ಕದು ಆಗಂಗಿಲ್ಲ, ಇನ್ನು ಬೆಳಗ್ಗೆನೇ ಕ್ಲೀನ್ ಮಾಡಬೇಕು. ಅದ್ರಾಗ ಈ ವಾರ ಮೊರಾರ್ಜಿ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಮಕ್ಕಳೆಲ್ಲ ಮೂರು ಗಂಟೆಯಿಂದನೇ ಟ್ಯೂಷನ್ ಕ್ಲಾಸಿಗಂತ ಬಂದರು. ಹಾಗಾಗಿ ಸ್ವಲ್ಪ ವಿಡಿಯೋಗಳು ಹೆಚ್ಚು ಕಡಿಮೆಯಾಗಿ ಬರತ್ತವು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇವಾಗ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಹಾಕಿದ ಮೇಲೆ ಅರ್ಶಿನ ಪುಡಿ ಹಾಕಿ ಉಪ್ಪು ಉಪ್ಪು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಅದು ಒಗ್ಗರಣೆ ಸ್ವಲ್ಪ ಕುದೀತನ ಫ್ರೈ ಮಾಡ್ಕೋಬೇಕು. ನೀವು ಯಾರೆಲ್ಲ ಟ್ಯೂಷನ್ ಮಾಡ್ತೀರಿ, ಗುಚ್ಚು ಕಟ್ತೀರಿ ಮತ್ತು ಆರಿ ವರ್ಕ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹೆಣ್ಮಕ್ಳು ಒಂದಿಲ್ಲ ಒಂದು ವಿದ್ಯೆನ ಕಲ್ತಿರಬೇಕು. ಅದ್ರ ಜೊತೆ ಅಂದ್ರೆ ದುಡ್ಡಿಗಾಗಿ ಅನ್ನೋಕ್ಕಿಂತ ನಮ್ಮ ಟೈಮ್ ಪಾಸಿಗೋಸ್ಕರ ಅನ್ನೋದಕ್ಕಾರ ಒಂದು ವಿದ್ಯೆ ಹೆಣ್ಮಕ್ಳಿಗೆ ಇದ್ದೇ ಇರಬೇಕು. ಯಾಕಂದ್ರೆ ಏನು ಕೆಲಸ ಮಾಡಿಲ್ಲ ಅಂದರೂ ಬೇಜಾರಾಗುತ್ತೆ, ಮಾಡಿದರೂ ಬೇಜಾರಾಗುತ್ತೆ. ಆದರೂ ಎಲ್ಲರೂ ಏನು ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಮನೆ ಕ್ಲೀನ್ ಮಾಡ್ತೀವಿ, ಓದ್ತೀವಿ, ಬರಿತೀವಿ. ಅದ್ರ ಜೊತೆ ಇನ್ನೊಂದು ಹೊಸ ಕೆಲಸ ಅನ್ನೋದನ್ನು ಹೆಣ್ಮಕ್ಳು ಮಾಡಲೇಬೇಕು. ಯಾಕಂದ್ರೆ ನಮ್ಮ ಖುಷಿಗೋಸ್ಕರ ಇವತ್ತೊಂದು ಹೊಸ ಕೆಲಸ ಅಂತ ಮಾಡಿರಿ, ಅದು ಸಕ್ಸಸ್ ಆಯಿತು ಅಂದ್ರೆ ಅದರಿಂದ ಸಿಗೋ ನೆಮ್ಮದಿನೇ ಬೇರೆ ಇರುತ್ತೆ. ಯಾರೆಲ್ಲ ಹೊಸ ಕೆಲಸನ ಅಂದ್ರೆ ಗುಚ್ಚು ಕಟ್ಟೋದು ಈ ಥರ ಮಾಡ್ತೀರಿ, ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಚುರ್ಮುರಿನೇನಿರುತ್ತಲ್ಲ ಅದನ್ನು ನೀರಲ್ಲಿ ತೊಯ್ಸಿ ಒಗ್ಗರ್ಣೆಗೆ ಹಾಕಬೇಕು. ಅಂದರೆ ಇದು ಫುಲ್ ಮೆತ್ತಗಿರುತ್ತೆ ಈ ಸೂಸ್ಲ ಬಂದು.
ಯಾಕಂದ್ರೆ ಇವಾಗ ಡಿ ಎಡ್ ಮುಗ್ದವರು, ಬಿ ಎಡ್ ಮುಗ್ದವರು ಆಲ್ಮೋಸ್ಟ್ ನಾನು ಅಂದ್ಕೊಂಡಿರೋ ಥರ ಯಾರೂ ಫ್ರೀ ಅಂತೂ ಇರೋಂಗಿಲ್ಲ. ನಾವು ಒಂದಿಲ್ಲೊಂದು ಇವಾಗ ಎಷ್ಟೋ ಜನ ಡಿ ಎಡ್ ಮುಗಿದವರು ಲಾಗ್ ಮಾಡ್ತಾರೆ, ಅದ್ರೊಳಗೆ ಟಿ ಇ ಟಿ ಸ್ಟಡಿ ನಡೆಸ್ತಿರ್ತಾರೆ, ಬಟ್ಟೆ ಹೊಲಿತಿರ್ತಾರೆ, ಗುಚ್ಚು ಕಟ್ತಿರ್ತಾರೆ. ಆಲ್ಮೋಸ್ಟ್ ಇವು ನಾವು ಡಿ ಎಡ್ ಮುಗ್ದವ್ರು ಖಾಲಿ ಇರೋದಿಲ್ಲ, ಇರೋಕ್ಕೂ ನಮ್ಗೆ ಆಗೋದೂ ಇಲ್ಲ. ಒಂದಿಲ್ಲ ಒಂದು ಕೆಲಸಗಳನ್ನು ಮಾಡ್ತಾನೆ ಇರ್ತೀವಿ. ಅದೇ ರೀತಿ ಉಳಿದವರು ಯಾರು ಡಿ ಎಡ್ ಮುಗ್ದವರು, ಬಿ ಎಡ್ ಮುಗ್ದವರು ಇನ್ನೂ ಬೇರೆ ಕೆಲಸಗಳನ್ನು ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ಯಾಕಂದ್ರೆ ಮನುಷ್ಯನ ಅಂದಿಂದ ಹೊಸ ಹೊಸದು ಕಲಿತಾ ಇರಬೇಕು. ಕಲಿತಾಗ ಅದು ನಮಗೂ ಒಂದು ರೀತಿ ಖುಷಿ, ಅದರಿಂದ ದುಡ್ಡು ಬರುತ್ತಾ ಬರಲ್ಲ ಅದು ಸೆಕೆಂಡರಿ. ಇವಾಗ ನಾನು ಟ್ಯೂಷನ್ ಮಾಡ್ತೀನಿ, ನನಗೆ ಅವರಿಂದನೇ ಎಷ್ಟು ಟೈಮ್ ಪಾಸ್ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಬೆಂಗಳೂರಾಗಂತೂ ಎಲ್ಲಿ ಹೋಗಿ ಕುತ್ಕೊಳ್ಳೋದು ಇಲ್ಲ, ಎಲ್ಲಿ ಹೋಗೋದು ಇಲ್ಲ. ಇವಾಗ ನಾಲ್ಕು ಗಂಟೆ ಆಯಿತು ಅಂದ್ರೆ ಏಳು ಗಂಟೆ ತನಕ ಮೂರು ತಾಸು ಹೆಂಗೆ ಕಳೆದೋಗುತ್ತೆ ಅನ್ನೋದೇ ನನಗೆ ಗೊತ್ತಾಗಂಗಿಲ್ಲ ಅವ್ರ ಜೊತೆ ಟೈಮ್ ಪಾಸ್ ಮಾಡೋದ್ರಿಂದ. ಅದೇ ರೀತಿ ಒಂದೊಂದು ಕ್ರಿಯೇಟಿವಿಟಿ ಒಬ್ಬೊಬ್ರಿಗೆ ಇದ್ದೇ ಇರುತ್ತೆ. ಆ ರೀತಿ ಯಾರೆಲ್ಲ ಟ್ಯೂಷನ್ ಮಾಡ್ತೀರಿ ಅಂತ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಪುಟಾಣಿ ಹಿಟ್ಟು ಹಚ್ಚಿದೆ ಅದಕ್ಕೆ, ಆಮೇಲೆ ಸ್ವಲ್ಪ ಶೇಂಗಾ ಪೌಡ್ರು ಹಾಕಿದೆ. ಅಂದ್ರೆ ಶೇಂಗಾ ಪೌಡ್ರ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೇಂಜ್ ಅನ್ಸುತ್ತೆ ಅನ್ನೋದಕ್ಕೋಸ್ಕರ ಶೇಂಗಾ ಪೌಡ್ರು ಹಾಕಿದೆ. ಇನ್ನೊಂದು ನಾನು ಸ್ಟಡಿ ಲಾಗ್ ಹಾಕೋಕ್ಕೂ ಆಗಿದ್ದಿಲ್ಲ, ರೆಸಿಪಿ ಲಾಗ್ ಹಾಕೋಕ್ಕೂ ಆಗಿದ್ದಿಲ್ಲ. ಯಾಕಂದರೆ ಎಕ್ಸಾಮ್ ಇರೋದ್ರಿಂದನೇ ಮಕ್ಕಳಿಗೆ ಅವ್ರದ್ದೇ ಸ್ವಲ್ಪ ಒತ್ತು ಕೊಡ್ತಾ ಇದ್ದೆ. ಯಾಕಂದ್ರೆ ಅವ್ರಿಗೆ ಗ್ರಾಮರು ಅದು ಹೇಳಬೇಕಿತ್ತು. ಹಂಗಾಗಿ ನಾನು ಕನ್ನಡ ಗ್ರಾಮರ್ದೆಲ್ಲ ವೀಡಿಯೋಗಳನ್ನು ಹಾಕೀನಿ, ನೀವು ನೋಡ್ಕೊಳ್ರಿ. ಆಲ್ಮೋಸ್ಟ್ ಫಿಫ್ತ್ ಮಕ್ಕಳಿಂದ ಹಿಡಿದು ಟೆಂತ್ ಅವರಿಗೂ ಯೂಸ್ ಆಗೋ ಥರನೇ ಈಸಿಯಾಗಿರೋ ಮೆಥಡಲ್ಲೇ ಗ್ರಾಮರ್ ಕ್ಲಾಸ್ನ ಹಾಕೀನಿ ನಾನು. ಆದ್ರೆ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿರಿ. ಯಾಕಂದ್ರೆ ನಮಗೂ ಒಂಥರ ಏನೋ ಹೊಸದಂದಾಗ ಮಾಡೇವಿ ಅಂದಾಗ ಅದ್ರ ಸಕ್ಸಸ್ ಕಾಣಬೇಕು ಅನ್ನೋದು ಒಂದೇ ಖುಷಿ. ಯಾಕಂದ್ರೆ ಎಲ್ಲರ ಹತ್ರನೂ ಫೋನ್ ಇರುತ್ತೆ, ಎಲ್ಲರೂ ವೀಡಿಯೋಗಳನ್ನು ನೋಡ್ತೀರಿ, ಆದ್ರೆ ಅದನ್ನೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ.
ಅಂದ್ರೆ ನಿಮಗಂತ ವಿಡಿಯೋಗಳನ್ನು ಹಾಕಿಲ್ಲ, ಯಾಕಂದ್ರೆ ನಾವು ನಾವು ಓದೋದ್ರಿಂದ ಈ ರೀತಿ ನಾವು ಓದ್ತೀವಿ ಅಂದಾಗ ಇನ್ನೊಬ್ರಿಗೂ ಏನು ಅನ್ಸುತ್ತೆ, ಈ ರೀತಿ ನಾವು ಓದಬೇಕಲ್ಲ ಅಂತ ಅನ್ಸಕ್ಕೆ ಅವರಿಗೂ ಒಂಥರ ಖುಷಿ ಆಗುತ್ತೆ. ಇವಾಗ ನಾನು ಕ್ವಶನ್ ಪೇಪರ್ ತಗೊಂಡು ಸಾಲ್ವ್ ಮಾಡಿರಿ ಅಂತ ಹೇಳಿದೆ, ಎಷ್ಟೊಂದು ಜನ ಕಮೆಂಟ್ ಮಾಡಿದರು ಅದು ಒಂದು ರೀತಿ ಒಳ್ಳೆ ಮೆಥಡು ಅಂತ. ಈ ಮೆಥಡು ನಿಮ್ಮಂತೇಲಿ ಯಾವ ಥರ ಓದ್ತೀರಿ ಅನ್ನೋದು ನನಗೂ ಗೊತ್ತಾದಂಗೆ ಆಗುತ್ತೆ. ಅವಾಗ ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ನಾನು ಈ ರೀತಿ ಈಗ ನಾನು ಕ್ವಶನ್ ಪೇಪರ್ ತಗೊಂಡು ಅದರ ಬರ್ದಿದ್ದವರು ಆನ್ಸರು ಕ್ವಶನ್ನು ಬಂದೈತೆ ಇಲ್ಲ ನೋಡಿ ಅದಕ್ಕೆ ಟಿಕ್ ಮಾಡಿಕೊಂಡು ಓದ್ತೀನಿ. ನೀವು ಅದೇ ರೀತಿ ಓದ್ತಿದ್ರಿ ಇಲ್ಲ ನೀವು ಬೇರೆ ರೀತಿ ಓದ್ತಿದ್ರಿ ಅಂದಾಗ ನಮಗೂ ಸ್ವಲ್ಪ ಕಲ್ತಂಗೆ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಎಲ್ರದ್ದು ಒಂದೇ ಆಸೆ, ಟಿ ಇ ಟಿ ಮಾರ್ಕ್ಸ್ ಚೆನ್ನಾಗಿ ಬರಲಿ ಅನ್ನೋದು. ಅದಕ್ಕೆ ನೀವು ಆ ರೀತಿ ಕಮೆಂಟ ಮಾಡಿರಿ. ಯಾಕಂದ್ರೆ ನಂಗೆ ಇನ್ನೊಂದು ಮೂರು ತಾಸು ನಾಲ್ಕು ತಾಸು ಅಂತ ಓದೋಕ್ಕಂತೂ ಟೈಮ್ ಸಿಗಂಗಿಲ್ಲ. ನನಗೆ ಸಿಗೋದೇ ಒನ್ ಅವರ್ ಟೈಮು. ಅದು ಒನ್ ಅವರ್ನ ನಾನು ನನ್ನ ಮಗ ಮಲ್ಕೊಂಡು ಮಲ್ಕೊಂಡು ಟೈಮ್ನಲ್ಲಿ ಸೆಟ್ ಮಾಡಿಕೊಂಡು ಓದಬೇಕು. ಅದಕ್ಕೆ ನನಗೆ ಇನ್ನೊಂದು ವೀಡಿಯೋ ಮಾಡೋಕ್ಕೂ ಆಗೋದಿಲ್ಲ ಸ್ಟಡಿದು. ಆದರೂ ನೋಡು ಯಾವಾಗೋ ಒಂದೊಂದು ಟೈಮು ವೀಡಿಯೋಗಳನ್ನು ಮಾಡ್ಕೊಂಡಿರೋದು ಶೇರ್ ಮಾಡ್ತೀನಿ. ಅಂದರೆ ಇನ್ನೊಂದು ನಾನು ಟ್ಯೂಷನ್ ಮಾಡೋದು ಒನ್ ಟು ಸೆವೆಂತ್ ಮಕ್ಕಳಿಗೆಲ್ಲ, ಹಾಗಾಗಿ ನನಗೆ ಅದು ಎಲ್ಲ ಪಾಠಗಳಲ್ಲಿರೋ ಕ್ವಶನ್ಸು ಆ್ಯಂಡ್ ಇಲ್ಲಿಂದ ಬ್ಲ್ಯಾಂಕ್ಸು ಅವೆಲ್ಲ ನನಗೆ ಡೈಲಿ ರೊಟೇಷನ್ ಅನ್ನಂಗೆ ಆಗುತ್ತಲ್ಲ, ಹಾಗಾಗಿ ಈಸಿ ಅನ್ನಂಗೆ ಅನ್ಸುತ್ತೆ.
ಏ ಚಿರಂತ,
ಇವಾಗಂತೂ ಎಕ್ಸಾಮ್ ಪ್ರಾಕ್ಟೀಸ್ ಅಂದ್ಕೊಂಡು ಬರೀ ಕ್ವಶನ್ ಆನ್ಸರು ಅವೇ ರಿವಿಷನ್ ಮಾಡಿಸ್ತಾ ಇರೋದ್ರಿಂದ ಈಸಿ ಅನ್ಸುತ್ತೆ.
ಚಿರು,
ಆದ್ರೆ ನಿಮಗೂ ಟ್ಯೂಷನ್ ವೀಡಿಯೋ ಇಷ್ಟ ಆಗುತ್ತೆ ಅಂದ್ರೆ ಕಮೆಂಟ್ ಮಾಡಿರಿ. ಬೇಕಾದ್ರೆ ಟ್ಯೂಷನ್ನಲ್ಲಿ ನಾನು ಯಾವ ರೀತಿ ಅವರಿಗೆ ರಿವಿಷನ್ ಕೊಡ್ತೀನಿ, ಪ್ರಾಕ್ಟೀಸ್ ಮಾಡಿಸ್ತೀನಿ ಅನ್ನೋದು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ.
ಲೇ ಚಿರು, ಚಿರು.
ಯಾಕಂದ್ರೆ ನನ್ನ ಡೈಲಿ ರೂಟೀನೇ ಟ್ಯೂಷನ್ ಮಕ್ಳ ಜೊತೆ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಅಡುಗೆ ಅದು ಎಲ್ಲ ಬೆಳಗ್ಗೆನೇ ಮಾಡಿ ಮಧ್ಯಾಹ್ನ ಇಷ್ಟು ಮಾಡಿದ್ರೆ ಮುಗ್ದೋಗುತ್ತೆ. ನಾಲ್ಕು ಗಂಟೆಯಿಂದ ನಾನು ಏಳು ಗಂಟೆ ತನಕ ನನ್ನ ಟ್ಯೂಷನ್ ಮಕ್ಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನನಗೆ ಅದೇ ಒಂದು ರೀತಿ ಖುಷಿ ಅನ್ಸಂಗೆ ಅನ್ಸುತ್ತೆ. ನೀವು ಟ್ಯೂಷನ್ ವೀಡಿಯೋ ಹಾಕಿ ಅಂತ ಹೇಳಿದ್ರೆ ಖಂಡಿತವಾಗಿ ಹಾಕ್ತೀನಿ.